AKASHVANI
ಕಾರ್ಯಕ್ರಮ ಆರೋಗ್ಯ ಸಂಚಿಕೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ನಮ್ಮ ಹಲ್ಲುಗಳು ಆರೋಗ್ಯವಾಗಿ ಇದ್ದಾಗ ನಮ್ಮ ದೇಹ ಸ್ಥಿತಿ ಕೂಡ ಆರೋಗ್ಯವಾಗಿರ್ತದೆ. ಅಂದ್ರ ನಾವು ಸೇವಿಸುವ ಆಹಾರವನ್ನ ನಾವು ಸರಿಯಾದ ಕ್ರಮದಲ್ಲಿ ಅಗಿದು ನುರಿಸಿ ತಿಂದಾಗ ಅದು ಜೀರ್ಣಕ್ರಿಯೆ ಸರಾಗವಾಗಿ ನಮ್ಮ ದೇಹಕ್ಕೆ ಅನುಕೂಲ ಆಗ್ತದೆ. ಆದ್ರೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಹಲ್ಲುಗಳು ಸುಸ್ಥಿತಿಯಲ್ಲಿ ಇರೋದಿಲ್ಲ, ಹುಳುಕಾಗಿರ್ತಾವ, ಎಷ್ಟೋ ಹಲ್ಲುಗಳು ಕೆವಿಟಿಯಿಂದ ತೊಂದರೆಗೊಳಗಾಗಿರ್ತಾವೆ. ಹಂಗಿದ್ದಾಗ ನಮ್ಮ ಆಹಾರ ನುರಿಸುವಿಕೆ ಏನಾಗ್ತದ, ನಿಧಾನವಾಗಿ ಆಗ್ತದ ಅಥವಾ ಅಪೂರ್ಣವಾಗಿ ನಾವು ಆಹಾರವನ್ನ ಜಗಿತೇವಿ. ಆವಾಗ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಆಗದ ಬೇರೆ ಬೇರೆ ದೈಹಿಕ ಸಮಸ್ಯೆಗಳು ತಲೆದೋರ್ತಾವ. ಹಂಗಿದ್ರ ನಮ್ಮ ಹಲ್ಲುಗಳನ್ನ ನಾವು ಹೇಗೆ ಆರೋಗ್ಯಯುತವಾಗಿ ಇಡಬೇಕು, ಸುಸ್ಥಿತಿಯಲ್ಲಿ ಇಟ್ಕೊಳ್ಬೇಕು, ಹುಳುಕು ಆಗದ ರೀತಿಯಲ್ಲಿ ಹೇಗೆ ತಡೆಗಟ್ಟಬೇಕು, ಈ ಎಲ್ಲ ವಿಷಯಗಳನ್ನ ನಮಗೆ ತಿಳಿಸಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಹುಳುಕು ಹಲ್ಲಿನ ತಜ್ಞೆಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತ ಡಾಕ್ಟರ್ ಅಕ್ಷತಾ ರೋಣ್ ಅವರು ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ಅಕ್ಷತಾ ರೋಣ್ ಅವರು ಹುಬ್ಬಳ್ಳಿಯ ಕೆಎಲ್ಇ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ನಲ್ಲಿ ಅವರು ಸಿದ್ಧಹಸ್ತರು. ಸಾಕಷ್ಟು ಹುಳುಕು ಹಲ್ಲಿಗೆ ಚಿಕಿತ್ಸೆಯನ್ನ ನೀಡಿದ ಅನುಭವ ಅಕ್ಷತಾ ರೋಣ್ ಅವರಿಗಿದೆ. ನಮಸ್ಕಾರ ಡಾಕ್ಟರ್ ಅಕ್ಷತಾ ರೋಣ್ ಅವರು.
ನಮಸ್ತೆ ಮೇಡಮ್.
ಡಾಕ್ಟರ್ ಅಕ್ಷತಾ ಅವರ, ನಮ್ಮ ಬಾಯಿಯ ಒಂದು ಸ್ಟ್ರಕ್ಚರ್, ಆಕಾರ ಇದೇ ಒಂದು ವಿಶಿಷ್ಟ ರೀತಿ ಒಳಗದ.
ಹ್ಮ್ ಹೌದು.
ಅಂದ್ರೆ ಬಾಯಿಯೊಳಗ ಹಲ್ಲು, ನಾಲಿಗೆ, ಅಂಗಳು, ಹಿಂಗೆ ಬೇರೆ ಬೇರೆ ಭಾಗಗಳಿದೆ. ಈ ನಮ್ಮ ಬಾಯಿಯ ಅಂಗರಚನೆ ಹೇಗಿದೆ, ಇದು ನಮ್ಮ ಆಹಾರ ಸೇವಿಸುವಿಕೆಗೆ ಹೇಗೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್ ಮೇಡಮ್, ನಮ್ಗೆಲ್ಲ ಗೊತ್ತಿರೋ ಹಾಗೆ ಬಾಯಿ ಅನ್ನೋದೊಂದು ಬ್ರಹ್ಮಾಂಡವೇ ಸರಿ. ಬಾಯಿ ತುಟಿಗಳಿಂದ ಪ್ರಾರಂಭವಾಗಿ ಹಲ್ಲು, ಅಂಗುಳ, ಬಾಯಿಯ ಒಳಭಾಗ, ನಾಲಿಗೆ, ಗಂಟಲಿನ ತನಕವಿರುವ ಒಂದು ಭಾಗ. ಈಗ ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಅಗಿಯೋಕೆ ಬೇಕಾಗಿರೋದು ಹಲ್ಲುಗಳು. ಬಟ್ ನಮಗೇನಿದು ಸಪೋರ್ಟಿಂಗ್ ಸ್ಟ್ರಕ್ಚರ್ಸ್ ಏನಿದಾವಲ್ಲ, ನಾಲಿಗೆ ಆಗ್ಬೋದು, ತುಟಿ ಆಗ್ಬೋದು, ಅಂಗಳ ಆಗ್ಬೋದು, ಇವೆಲ್ಲ ಸಹಕಾರಿ ಆಗ್ತಾವ್ ನಮ್ಗೆ ಆ ಆಹಾರವನ್ನ ಪಚಿಸ್ಲಿಕ್ಕೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಒಂದು ಪ್ರವೇಶ ದ್ವಾರ ಅಂದ್ರ ಬಾಯಿ ಮೇಡಮ್. ಅದು ಅಲ್ದೇನೆ ನಮ್ಮ ನಾಲಿಗೆ ಮೇಲಿರುವ ರುಚಿ ಮೊಗ್ಗುಗಳು, ಟೇಸ್ಟ್ ಬಡ್ಸ್ ಅಂತ ಏನಂತೀವಿ, ಇವು ನಮ್ಮ ಆಹಾರವನ್ನ ರುಚಿಸುವಂತೆ ಮಾಡ್ತವೆ. ಬಾಯಿ ಅಂದ್ರ ಬರೀ ಹಲ್ಲಿನ ಆರೋಗ್ಯ ಅಲ್ಲ, ಈ ಏನು ರಚನೆ ಇದೆ, ನಾಲಿಗೆ ಆಯ್ತು, ತುಟಿ ಆಯ್ತು, ಇದು ಎಲ್ಲವನ್ನೂ ನಾವು ಸುಸ್ಥಿತಿಯಲ್ಲಿ ಇಟ್ಕೋಬೇಕಾಗ್ತದೆ.
ಈಗ ಡಾಕ್ಟರ್ ಅಕ್ಷತಾ ಅವರ, ನಮ್ಮ ಬಾಯಿಯೊಳಗ ನಾವು ಮೂವತ್ತೆರಡು ಹಲ್ಲುಗಳು ಇರ್ತಾವ ಮನುಷ್ಯನಿಗೆ ಅಂತ ಕೇಳ್ತೀವಿ. ಅಂದ್ರ ಆಹಾರವನ್ನ ಜಗಿಲಿಕ್ಕೆ ಈ ಮೂವತ್ತೆರಡು ಹಲ್ಲುಗಳು ಸಹಕಾರಿ ಆಗ್ತಾವೋ ಅಥವಾ ಜಗಿಲಿಕ್ಕೆ ಕೆಲವೇ ಹಲ್ಲುಗಳು ಹೆಚ್ಚು ಉಪಯೋಗಿಸಲ್ಪಡ್ತಾವ?
ಮೂವತ್ತೆರಡು ಹಲ್ಲು ಇರುವುದು ನಿಜ. ಇವಲ್ಯೂಷನ್ ಆದ ಹಾಗೆ ನಮ್ಮ ಏನ್ ಥರ್ಡ್ ಮೋಲಾರ್ಸ್ ಅಥವಾ ಬುದ್ಧಿ ಹಲ್ಲು ಏನ್ ನಾಲ್ಕು ಇರ್ತಾವಲ್ಲ, ಮೇಲೆ ಎರಡು ಕೆಳಗೆರಡು, ಅವು ಆ ಹುಟ್ಟುತ್ತಾ ಇಲ್ಲ ಅಥವಾ ಅದು ಇದ್ರೂನು ಅದು ದವಡೆಯಲ್ಲಿ ಸಿಲುಕಿ ಹಾಕೊಳ್ತಿದೆ. ಯಾಕಂದ್ರೆ ನಮ್ಮ ಆಹಾರ ಪದ್ಧತಿ ಇರ್ಬೋದು, ನಮ್ಮ ದವಡೆ ಏನ್ ಸೈಜ್ ಏನೈತಿ ಅದು ಸಣ್ಣದಾಕೊಂತ ಬರ್ತೈತಿ. ಹಳೆ ಕಾಲದಾಗ ಬಹಳ ಅಗಿದು ತಿನ್ನೋ ಆಹಾರ ಇರ್ತಿತ್ತು, ಈಗ ಮೋರ್ ಆಫ್ ರಿಫೈನ್ಡ್ ಫುಡ್. ಇದರಿಂದ ನಮಗ ಅಷ್ಟು ಹಲ್ಲುಗಳ ಅವಶ್ಯಕತೆ ಇಲ್ಲ ಅಂತ ಈಗ ಆಲ್ಮೋಸ್ಟ್ ಇಪ್ಪತ್ತೆಂಟಕ್ಕೆ ಬಂದ್ ನಿಂತಿದೆ ಅದು. ಪ್ಲಸ್ ಈಗ ದವಡೆ ಹಲ್ಲಂತ ಏನ್ ಹೇಳ್ತೀವಿ, ಮೇನ್ಲಿ ನಮ್ಮ ಆಹಾರ ಅಗಿಲಿಕ್ಕೆ ಇರೋದು ದವಡೆ ಹಲ್ಲು. ಅದಂತಂತ ಹೇಳಿ ಏನ್ ಮುಂದಿನ ಹಲ್ಲು ಬೇಡ ಅಂತಲ್ಲ, ನಮ್ಮ ಬಾಚಿ ಹಲ್ಲು ಅಥವಾ ಮುಂದಿನ ಹಲ್ಲಿಂದ ನಾವು ಆಹಾರವನ್ನ ಹರಿತೀವಿ, ಕಟ್ ಮಾಡ್ತೀವಿ.
ಹ್ಮ್ ಕಟ್ಟು ಮಾಡ್ತೀವಿ.
ಮೇ ಬಿ ಮೊದಲನೇ ಬೈಟ್ ನಾವು ಮೊದ್ಲ ಈಗ ಸೇಬು ಹಣ್ಣು, ಪೇರ್ಲ ಹಣ್ಣು ತಿನ್ಬೇಕಾದ್ರೆ ಮುಂದಿನ ಹಲ್ಲಿಂದನೇ ಕಚ್ತೀವಿ.
ಹ್ಮ್
ಸೊ ಬೈಟಿಂಗ್ ಬೇಕಾಗಿರೋದು ಮುಂದಿನ ಹಲ್ಲು, ಬಟ್ ಆ ಆಹಾರ ನುರಿಸಕ್ಕೆ ಬೇಕಾಗಿರೋದು ನಮ್ಮ ದವಡೆ ಹಲ್ಲುಗಳು. ಪ್ರಾಮುಖ್ಯತೆ ಅಂದ್ರೆ ಎಲ್ಲಾ ಹಲ್ಲುಗಳು ಬೇಕೇ. ಅದಕ್ಕೆ ಹೇಳ್ತೀವಿ complete complement of set of teeth ಇರ್ಲೇಬೇಕು. ಒಂದು ಏನು ಪಚನ ಕ್ರಿಯೆ ಸರಿ ಆಗ್ಲಿಕ್ಕೆ ಅಥವಾ ಆಹಾರ ಕಂಪ್ಲೀಟ್ ನುರಿಸಿ ನುಂಗೋದಕ್ಕೆ ಎಲ್ಲ ಹಲ್ಲು ಬೇಕು ಮ್ಯಾಮ್.
ಈಗ ಎಷ್ಟೋ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ಆ ಹಲ್ಲುಗಳು ಮೊದಲು ಚೆನ್ನಾಗೇನೆ ಇರ್ತವೆ, ಬರ್ತಾ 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 ಎಲ್ಲೋ ಒಂದು ಹಲ್ಲಿನ ಮೇಲೆ ಒಂದು ಕಪ್ಪು ಚುಕ್ಕೆ ಬರ್ತದೆ.
ಹ್ಮ್ ಹ್ಮ್
ಆಮೇಲೆ ನಮಗೆ ನುಡ್ಸುವಾಗ, ನೀರ್ ಕುಡಿಯುವಾಗ ಹಲ್ಲು ಜುಮ್ ಅನ್ಲಿಕ್ಕೆ ಶುರು ಆಗ್ತದೆ. ಅಂದ್ರೆ ಅವಾಗ ನಾವು ದಂತ ವೈದ್ಯರ ಹತ್ರ ಹೋದಾಗ ಹಲ್ಲು ಹುಳುಕಾಗಿದೆ ಅಂತ.
ಹ್ಮ್
ಏನಿದು ಹುಳುಕ್ ಹಲ್ಲಂದ್ರೆ?
ನಾವು ಆಹಾರವನ್ನ ತಿಂದಾಗ ಈ ಕಪ್ಪು ಚುಕ್ಕೆ ಕಾಣಿಸ್ಕೊಳ್ಳಿಕ್ಕೆನ ಎಷ್ಟೋ ದಿನಗಳು ಬೇಕಾಗುತ್ತೆ. ಅದು ಒಂದು ಆರು ತಿಂಗಳಿಂದ ಐದು ವರ್ಷ ತನಕನೂ ಹಿಡಿಬಹುದು. ಅದಕ್ಕೆ ನಾವೇನ್ ಹೇಳ್ತೀವಿ, ಪ್ರತಿ ಆರು ತಿಂಗಳಿಗೊಮ್ಮೆ ದಂತ ತಪಾಸಣೆಯನ್ನ ಮಾಡಿಸ್ಲೇಬೇಕು ಅಂತ. ತಪಾಸಣೆ ಸಂದರ್ಭದಲ್ಲಿ ಕಂಡು ಬಂದಾಗ ಮಾತ್ರ ನಾವು ಏನ್ ಅದಕ್ಕೆ ಪರಿಹಾರ ಅಂತ ಸೂಚಿಸಬಹುದು. ಮೊದ್ಲು ಕಪ್ಪು ಚುಕ್ಕೆಯಿಂದ ಪ್ರಾರಂಭ ಏನಾಗುತ್ತಲ್ಲ, ನಮಗೆ ಕಪ್ಪು ಕಾಣಿಸ್ತದ ಮ್ಯಾಮ್ ನಾವು ನೋಡಿದಾಗ ಅಥವಾ ಏನೋ ಕನ್ನಡಿಯಲ್ಲಿ ನೋಡ್ಕೊಳ್ಳುವಾಗ. ಅದಕ್ಕಿಂತ ಮುಂಚೆ ಒಂದು ಬಿಳಿ ಸ್ಪಾಟ್, ವೈಟ್ ಸ್ಪಾಟ್ ರಿಂದ ಆರಂಭ ಆಗಿರ್ತದ ಅದು. ಆಮೇಲೆ over a period of time ಎಷ್ಟೋ ಸತಿ ನಮಗೆ ಎರಡು ಹಲ್ಲುಗಳ ಮಧ್ಯೆ ಕಪ್ಪು ಚುಕ್ಕೆ ಇದ್ದಾಗ ಕಾಣಕ್ಕೂ ಸಿಗುದಿಲ್ಲ ಅದು. ಆವಾಗ ಏನಾಗುತ್ತೆ, ಅದು ತಂತಾನೆ ಒಳಗೆ ಹಲ್ಲಿನ ಒಳಪದರವನ್ನ ದುರ್ಬಲಗೊಳಿಸುತ್ತಾ ಹೋಗುತ್ತೆ. ಆವಾಗ ಊಟ ಸಿಕ್ಕಾಕೊಳ್ಳೋದು, ಪೇಷಂಟ್ ಯಾವ ಸಿಂಪ್ಟಮ್ ಇಂದ ಬರ್ತಾರಂದ್ರೆ ಯಾಕೋ ನನ್ಗೆ ಎರಡು ಹಲ್ಲಿನ ನಡುವೆ ಊಟ ಸಿಕ್ಕಾಕೊಳ್ಳತೈತ್ರಿ ಅಂತ ಬರೋದು. ಆವಾಗ ಆಲ್ರೆಡಿ ಅದು ದುರ್ಬಲಗೊಳಿಸಿ ಅದಕ್ಕೊಂದು ಜಾಗ ಮಾಡ್ಕೊಟ್ಬಿಡುತ್ತೆ ತೂತ್ ಮಾಡಿ. ಆವಾಗ ಆಮೇಲೆ ಅದ್ರ ನೆಕ್ಸ್ಟ್ ಸ್ಟೇಜ್ ಏನಾಗ್ಬೋದು ಅಂದ್ರ, ನನಗ್ ಚಹಾ ಕುಡಿದ್ರೆ ಯಾಕೋ ಜುಮ್ ಅನ್ನತ್ರಿ, ಇಲ್ಲ ತಂಪು ಪಾನೀಯ ಏನು ಹಿಡಿಸ್ಕೊಡುವಲ್ತು, ಅವಾಗ ಸಂವೇದನಾಶೀಲತೆ, ಡೆಂಟಲ್ ಸೆನ್ಸಿಟಿವಿಟಿ ಅಂತ ಏನಂತೀವಿ, ಆವಾಗ ಸ್ಟಾರ್ಟ್ ಆಗುತ್ತೆ ಮೊದಲನೇದಾಗಿ. ಆಮೇಲೆ ಅದು ಕ್ರಮೇಣ ಹೆಚ್ಚ ಆಗ್ತಾ ಹೋದಂಗೆ ಅದು ಹಲ್ ನೋವು ಕಾಣಿಸ್ಕೊಳ್ತದೆ.
ಅಂದ್ರೆ ಇದು ಹುಳುಕು ಹಲ್ಲು ಆಗುವ ಒಂದು ಪ್ರೊಸೆಸ್
ಪ್ರೊಸೆಸ್ ಇದು. ಮೊದ್ಲ ನೋವು ಕಾಣಿಸ್ಕೋಬೇಕು ಅಂತ ಏನಿಲ್ಲ. ಮೊದ್ಲು ಮೇ ಬಿ ಯಾವಾಗೋ ಒಂದ್ಸಲ ಅದು ನಮಗ್ ವಾರ್ನಿಂಗ್ ಕೊಡ್ತೈತಿ, ಯಾವಾಗೋ ಒಮ್ಮೆ ತಂಪು ಪಾನೀಯ ಅಥವಾ ಚಹಾ ಕುಡ್ದಾಗ ಜುಮ್ ಅನಸ್ತ್ರಿ ಅಂತ. ಅವಾಗ ಏನೋ ಓವರ್ಲುಕ್ ಮಾಡಿರ್ತೇವ್ ನಾವ್ ಅದನ್ನ.
ಅಥವಾ ಈ ವಾತಾವರಣಕ್ಕೆ ಹಂಗಾಗಿರ್ಬೋದು, ಎದರಿಂದನೂ ಆಗಿರ್ಬೋದು ಅಂತ. ಅದನ್ನ ನಾವ್ ಹಂಗೆ ನಿರ್ಲಕ್ಷ್ಯ ಮಾಡ್ತಾ ಹೋದಂಗೆ ಅದು ಒಳಗ್ ತನ್ನ ಕೆಲಸ ತಾನ್ ಮಾಡ್ತಿರುತ್ತೆ, ಬಟ್ ಏನು ಸಿಂಪ್ಟಮ್ಸ್ ಕೊಡ್ಲಿಕ್ಕಿಲ್ಲ ಅದು ಅವಾಗ.
ಹ್ಮ್
Over a period of time ಅದು ನಿಮಗೆ ನೋವು ಅನಿಸ್ದಾಗ ಬಹಳಷ್ಟು ಜನ ದಂತ ವೈದ್ಯರನ್ನ ಕಾಣೋದು ಯಾವಾಗ ಬಹಳ ನೋವೈತಿ, ಇನ್ನೇನ್ ತಡೀಲಾರ್ದಷ್ಟ ಪರಿಸ್ಥಿತಿ ಬಂದೈತಿ ಅಂದಾಗ ಮಾತ್ರ ಬರೋದು. ಇನಿಷಿಯಲ್ ಸ್ಟೇಜಿಗೆ ಬರೋದು ಬಹಳ ಕಮ್ಮಿ, ಯಾಕಂದ್ರ ಅದ್ರ ಅರಿವು ಸ್ವಲ್ಪ ಕಮ್ಮಿ ಇದೆ.
ಹ್ಮ್
ಆಮೇಲೆ ಹೆಂಗಂದ್ರ ಎಲ್ಲಾ ಸ್ವಯಂ ವೈದ್ಯಕೀಯ ಮಾಡ್ತಾರ. ಏನೋ ಸ್ವಲ್ಪ ಸ್ವಲ್ಪ ನೋವು ಕಾಣಿಸ್ಕೊಳ್ತೋ ಏನೋ ಆಯ್ತು ಅಂದ್ರ ಔಷಧಿ ಅಂಗಡಿಗೆ ಹೋಗಿ ಹಿಂಗ ನೋವು ಐತಿ ಕೊಟ್ಬಿಡ್ರಿ, ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡ್ಬಿಡ್ತಾರ.
ಸೆಲ್ಫ್ ಮೆಡಿಕೇಶನ್ ಮಾಡುದು. ಹ್ಮ್
ಆಗಿನ ಮಟ್ಟಿಗೆ ಅದು ಸಹಾಯಕಾರಿ ಆಗಿರಬಹುದು, ಬಟ್ ಅದು ಹಂಗೆ ಬಿಟ್ಟಂಗೆ ಒಂದು ಮೇ ಬಿ ಒಂದು ದಂತ ವೈದ್ಯಕೀಯ ಅನ್ನೋದು ಒಂದು ಆ ಚಿಕಿತ್ಸೆ ಒಂದು ಹೊರೆ ಆಗ್ಬೋದು ಬಿಟ್ಟಂಗೆ. We always tell ಏನಂದ್ರೆ dentistry is not expensive but neglect is. ಅಂದ್ರ ನಿರ್ಲಕ್ಷ್ಯ ಮಾಡ್ದಂಗೆ ಅದರ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ ಹೊರತು ಅದು as such dental treatment expensive ಆಗಲ್ಲ. ಮೊದಲನೇ ಹಂತಕ್ಕೆ ಬಂದ್ಬಿಟ್ರೆ ಸ್ವಲ್ಪದ್ರಲ್ಲೇ ಮುಗಿದು ಹೋಗುತ್ತೆ ಅಂತ.
ಹ್ಮ್ ಈಗ ಡಾಕ್ಟರ್ ಅಕ್ಷತಾ ಅವರ, ನಾವು ಇನ್ನೊಂದು ಕೇಳ್ತಿರ್ತೀವಿ, ಸಣ್ಣ ಮಕ್ಕಳಿಗೆ ನಾವು ಚಾಕ್ಲೇಟ್ ಕೊಡ್ಲಿಕ್ಕೆ ಹೋದಾಗ ಇಲ್ಲ ಚಾಕ್ಲೇಟ್ ತಿನ್ಬಾರ್ದು, ಹಲ್ಲು ಹುಳುಕಾಗ್ತಾವ ಅಂತ.
ಹ್ಮ್ ಹ್ಮ್ ಹೌದು, ಇದು ಏನ್ ಹೇಳೋದು ಅಂದ್ರ ಪಾರ್ಶಿಯಲಿ ಟ್ರೂ ಅಂತ ಹೇಳ್ತೀನಿ, ಅರ್ಧ ಸತ್ಯ.
ಇದು ಸತ್ಯವಾದ ಮಾತ?
ಯಾಕಂದ್ರ ಚಾಕ್ಲೇಟೋ ಸಿಹಿ ಪದಾರ್ಥನೋ ನಾವ್ ಯಾರು ಇದಕ್ಕೆ ಹೊರತಾಗಿಲ್ಲ ಮೇಡಮ್. ಬಹುಶಃ ಯಾರಿಗೂ ಇದನ್ನ ತಿನ್ನದೇ ಇರುವಂಗೆ ಅಂತೂ ಆಗೋದಿಲ್ಲ. ಬಟ್ ಯಾಕೆ ಹುಳುಕಾಗುತ್ತೆ ಅನ್ನೋದನ್ನ ನಾವು ನೋಡ್ಬೇಕು. ಇದನ್ನ ತಿಂದ ತಕ್ಷಣ ಹುಳುಕಾಗುತ್ತೆ ಅಂತ ಅಲ್ಲ. ಯಾವುದೇ ಚಾಕ್ಲೇಟು ಅಥವಾ ಸಿಹಿ ಪದಾರ್ಥ ಇರ್ಲಿ, ಸ್ವಲ್ಪ ಜಿಗುಟು ಜಾಸ್ತಿ, ಸ್ಟಿಕ್ಕಿ ಫುಡ್ ಅಂತ ಹೇಳ್ತೀವಿ. ನಾರಿನ ಅಂಶ ಇರೋ ಏನಾಗ್ತಾವು ಈಸಿಲಿ ನುರಿಸಿ ಅವು ಎಲ್ಲ ವಾಶ್ ಆಫ್ ಆಗ್ಬಿಡ್ತಾವ. ಹಲ್ಲಿನ ಮೇಲ್ಪದರದ ಮೇಲೆ ಸಿಕ್ಕಾಕೊಂಡ್ರು ನೀರ್ ಕುಡ್ದಾಗ್ಲೋ ಅಥವಾ ಬಾಯಿ ಮುಕ್ಕಳಿಸಿದಾಗ್ಲೋ ಈಸಿಲಿ ಅದನ್ನ ನುಂಗಿ ಬಿಡಬಹುದು. ಬಟ್ ಇವು ಸ್ಟಿಕ್ಕಿ ಫುಡ್ ಏನಾಗ್ತಾವು, ಬರೀ ನಮ್ಮ ಹಲ್ಲಿನ ರಚನೆ ಕೂಡ ಹಂಗೆ ಇದೆ. ಹಲ್ಲಿನ ಮೇಲ್ಭಾಗ, ದವಡೆ ಹಲ್ಲಿನ ಮೇಲ್ಭಾಗ ನೋಡಿದ್ರ ಒಂದೆರಡು ಗ್ರೂಸ್ ಅಂತ ಹೇಳ್ತೀವಿ, ಅದು ಹಿಂಗೆ ಸ್ಮೂತ್ ಸರ್ಫೇಸ್ ಇಲ್ಲ.
ಹ್ಮ್
ಸೊ ಆ ಗ್ರೂನಲ್ಲಿ ಸಿಕ್ಕಾಕೊಂಡು ಅಥವಾ ಎರಡು ಹಲ್ಲಿನ ಮಧ್ಯೆ ಸಿಕ್ಕಾಕೊಳ್ಳುತ್ತೆ. ಎಲ್ಲಿ ನಮ್ಮ ಟೂತ್ ಬ್ರಷಿನ ಬ್ರಿಸಲ್ಸ್ ರೀಚ್ ಆಗದೆ ಇರುವಂತ ಜಾಗ ಇರ್ತದಲ್ಲ, ಅಲ್ಲಿ ಹೋಗಿ ಸಿಕ್ ಹಾಕಿಕೊಂಡಾಗ ಅದು ಬಹಳ ಹೊತ್ತು ಇದ್ದಾಗ ಮತ್ತು ನಮ್ಮ ಉಗುಳು ಏನ್ ಹೇಳ್ತೀವಿ ಅದರಿಂದ ವಾಶ್ ಆಫ್ ಆಗದೆ ಇರುವಾಗ ಅಲ್ಲೇ ಇದ್ದು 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 ಅದು ಹುಳುಕ ಆಗಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಹೇಳ್ತೀವಿ ಈಗ ಚಾಕ್ಲೇಟ್ ತಿನ್ಬಾರ್ದು ಅಂದ್ರೆ ಯಾವ ಮಕ್ಕಳು ಕೇಳೋದಿಲ್ಲ. ಬಟ್ ನಾವ್ ಏನ್ ಹೇಳ್ಬೇಕು ಅಂದ್ರ ಚಾಕ್ಲೇಟು ಸಿಹಿ ಪದಾರ್ಥ ತಿನ್ನಿ, ಬೇಡ ಅನ್ನಲ್ಲ, ತಿಂದ ತಕ್ಷಣನೇ ಬಾಯಿ ಮುಕ್ಕಳಿಸಿ ಉಗುಳಿ ಅಂತ ಅವ್ರಿಗೆ ಮೇ ಬಿ ಸಣ್ಣವ್ರ ಇದ್ದಾಗಿಂದಾನೇ ಕಲಿಸ್ಕೊಟ್ರ ಆ ಮೇಂಟೆನೆನ್ಸ್ ಹಂಗೆ ಮುಂದುವರಿಯುತ್ತದೆ.
ಅಂದ್ರೆ ಚಾಕ್ಲೇಟ್ ತಿನ್ರಿ, ಜೊತೆಗೆ ಬಾಯಿ ಮುಕ್ಕಳಿಸ್ಕೊಂಡು ಸ್ವಚ್ಛವಾಗಿ ಇಟ್ಕೊಳ್ರಿ ಅನ್ನೋದು.
ತಿನ್ರಿ ಅಂತ ಅನ್ನೋಕ್ಕಿಂತ ಮೇ ಬಿ ಸ್ವಲ್ಪ ಪ್ರಮಾಣ ಕಮ್ಮಿ ಮಾಡ್ತಾ ಬರಬಹುದು.
ಹ್ಮ್
ಸಡನ್ ಆಗಿ ಬಿಡು ಅಂದ್ರೆ ಯಾವ ಮಕ್ಕಳು ಬಿಡೋದಿಲ್ಲ, ಯಾಕಂದ್ರ ಸಿಹಿ ಪದಾರ್ಥನೇ ಅಂತದ್ದು.
ಬಿಡೋದಿಲ್ಲ. ಹೌದು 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 ಹೌದು.
So over a period of time ಕಮ್ಮಿ ಮಾಡೋದಷ್ಟೇ ಅಲ್ಲದೆ ಓರಲ್ ಹೈಜೀನ್ ಮೇಂಟೆನೆನ್ಸ್ ಹೆಂಗ್ ಮಾಡ್ಬೇಕು ಅಂತಾನು ಹೇಳ್ಕೊಡ್ತಾ ಬಂದ್ರೆ ಅದನ್ನ ಮೋಸ್ಟ್ಲಿ ತಪ್ಪಿಸಕ್ಕೆ ಈಸಿ ಆಗ್ತದೆ.
ಈಗ ಡಾಕ್ಟರ್ ಅಕ್ಷತಾ ಅವರ, ಹುಳುಕು ಹಲ್ಲಿಗೆ ಮುಖ್ಯ ಕಾರಣಗಳು ಏನಂತ ಹೇಳಿ?
ಪ್ರಮುಖ ಕಾರಣಗಳು ಒಂದು ಅಸಮರ್ಪಕ ಹಲ್ಲುಜ್ಜುವ ಕ್ರಮಗಳು. ಈಗೇನ್ ನಾ ಹೇಳ್ದೆ, ಅದು ಊಟ ಸಿಕ್ಕಾಕೊಂಡಿದ್ದು ಅಲ್ಲೇ ಇರ್ತದೆ. ಎಷ್ಟೋ ಸಲ ನಮ್ಮ ಲೈಫ್ ಸ್ಟೈಲ್ ಇರಬಹುದು ಅಥವಾ ನಾವು ಅಂತ ಒಂದು ಪ್ರೊಫೆಷನ್ ಅಲ್ಲಿ ಇರಂಗಿಲ್ಲ, ಅಷ್ಟು ಮೇಂಟೈನ್ ಮಾಡ್ಕೊಳಕ್ ಆಗಲ್ಲ. ಎವ್ರಿ ಟೈಮ್ ನಾವೇನಾದ್ರು ತಿಂದಾಗ ಬಾಯಿ ಮುಕ್ಕಳಿಸಿ ಉಗುಳಕ್ ಆಗಲ್ಲ. ಆಮೇಲೆ ಕೆಲವೊಬ್ರು ಇವನ್ ಬ್ರಷಿಂಗ್ನು ಒಂದ್ ಎರಡ್ ಮೂರ್ ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ತಾರೆ, ಅದು ಸಮರ್ಪಕ ರೀತಿಯಲ್ಲಿ ಇರಂಗಿಲ್ಲ. ಅದಕ್ಕಿಂತ ಮುಖ್ಯ ಕಾರಣ ಒಂದಂದ್ರ ನಮ್ಮ ಆಹಾರ ಪದ್ಧತಿ, ಮೋರ್ ಆಫ್ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಮತ್ತ ಸಕ್ಕರೆ ಅಂಶ ಇರೋದನ್ನು ನಾವೆಲ್ಲ ಬಹಳಷ್ಟು ಈಗ ತಿಂತಾ ಇದೀವಿ. ಸೊ ಈ ಆಹಾರ ಪದ್ಧತಿ ಆಗಿರ್ಬೋದು, ನಮ್ಮ ಅಸಮರ್ಪಕ ಹಲ್ಲುಜ್ಜುವ ಕ್ರಮ ಆಗಿರ್ಬೋದು, ಆಮೇಲೆ ದುಶ್ಚಟಗಳು, ತಂಬಾಕು, ಅಡಿಕೆ, ಧೂಮಪಾನ, ಮದ್ಯಪಾನ, ಇಂಥದೆಲ್ಲದರಿಂದ ಇದರ ಪ್ರಮಾಣ ಹೆಚ್ಚುತ್ತೆ.
ಅಂದ್ರೆ ಈ ತರ ಹುಳುಕು ಹಲ್ಲು ಕಂಡು ಬಂದಾಗ ತಕ್ಷಣದಲ್ಲೇ ದಂತವೈದ್ಯರನ್ನ ಭೇಟಿ ಮಾಡಬೇಕು ಅಂತ ತಾವು ಹೇಳ್ತೀರಿ.
ಹ್ಮ್ ಹೌದು,
ಅಂದ್ರೆ ನಾವು ಸ್ವಯಂ ಔಷಧಿನೋ ಅಥವಾ ಕಡಿಮೆ ಆಗ್ತದ ಕಾಯೋದು ನೋಡೋಣ ಅನ್ನೋ ಒಂದು ಉದಾಸೀನ ಧೋರಣೆ ಬಿಟ್ಟು ಬೇಗ ತಜ್ಞ ವೈದ್ಯರನ್ನ ಕಾಣಬೇಕು ಅಂತ.
ಕಾಣ್ಬೇಕು. ಹೌದು.
ಈಗ ಹಲ್ಲು ಹುಳುಕ್ ಆಗ್ಯದ ಅಂತಂದಾಗ ವ್ಯಕ್ತಿಗೆ ಏನೆಲ್ಲ ತೊಂದರೆಗಳು ಕಾಡ್ತವೆ?
ಹ್ಮ್ ಈಗ ಮೊದಲು ಹುಳುಕು ಆದಾಗ ಒಂದು ಕಪ್ಪು ಚುಕ್ಕೆ ಅಥವಾ ತೂತ್ ಇರ್ತದೆ. ತೂತ್ ಇರುತ್ತ ಅಂದ್ರ ಆಬ್ವಿಯಸ್ಲಿ ಅಲ್ಲಿ ಊಟ ಸಿಕ್ಕಾಕೊಳ್ತದೆ. ಊಟ ಸಿಕ್ಕಾಕೊಂತ ಹೋದಂಗೆ ಫಸ್ಟ್ ಸೆನ್ಸಿಟಿವಿಟಿ ಜುಮ್ ಅನ್ನಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದ್ರ ನೆಕ್ಸ್ಟ್ ಸ್ಟೇಜ್ ಅಂದ್ರ ನೋವು ಕಾಣಿಸ್ಕೊಳ್ತದೆ. ಈ ಹಲ್ಲಿನ ನೋವು ಒಂದು ಟಿಪಿಕಲ್ ಪೇನ್ ಅಂತ ಹೇಳ್ತೀವಿ, ಅದು ಮಲಗದಾಗ ಜಾಸ್ತಿ ಕಾಣ್ತದೆ. ಯಾರು ನಮ್ಮ ಕ್ಲಿನಿಕ್ ಗಳಿಗೆ ಬರ್ತಾರೋ ಮಲ್ಕೊಂಡ ತಕ್ಷಣ ನೋವು ಸ್ಟಾರ್ಟ್ ಆಗ್ತದ್ರಿ, ಮಲ್ಗಿಸ್ಕೊಡ್ವಲ್ದು ಅಂತ ಹೇಳ್ತಾರೆ. ಯಾಕಂದ್ರ ಆ ಪೊಸಿಷನ್ ಅಲ್ಲಿ ಇದ್ದಾಗ ಸ್ವಲ್ಪ ಪ್ರೆಷರ್ ವೇರಿಯೇಷನ್ಸ್ ಇರುತ್ತೆ.
ಹ್ಮ್
ಸೊ ಅದರಿಂದ ನೋವು ಕಾಣಿಸ್ಕೊಳ್ತದೆ. ನೋವು ಕಾಣಿಸ್ಕೊಳ್ತು, ಸ್ವಯಂ ವೈದ್ಯಕೀಯ ಮಾಡಿದ್ರು, ಆವಾಗಿನ ಮಟ್ಟಿಗೆ ಕಮ್ಮಿ ಆಯ್ತು, ಹಂಗೆ ಬಿಟ್ರು. ಆವಾಗ ಬಾವು ಕಾಣಿಸ್ಕೊಳ್ತದೆ. ಊತದ ನೆಕ್ಸ್ಟ್ ಸ್ಟೇಜ್ ಅಂದ್ರ ನಾವು ಸ್ಪೇಸ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಬರೀ ದವಡೆಗೆ ಸಂಬಂಧ ಪಟ್ಟಿದ್ದ ಅಷ್ಟೇ ಅಲ್ಲದೆ ಈ ಸ್ಪೇಸ್ ಇನ್ಫೆಕ್ಷನ್ ಕೂಡ ಹರಡೋ ಸಾಧ್ಯತೆ ಇರ್ತದೆ. So it can happen from ಊಟ ಸಿಕ್ ಹಾಕೊಳ್ಳೋ ಇರೋ ಸ್ಟೇಜ್ ಇಂದ ಊತ ಬರೋ ಸ್ಟೇಜ್ ಇನ್ ತನಕ ಹೋಗ್ಬೋದು
ಅಂದ್ರೆ ಇಷ್ಟೆಲ್ಲ ತೊಂದರೆಗಳನ್ನ ಒಬ್ಬ ಮನುಷ್ಯ ಅನುಭವಿಸ್ತಾನ ಅಂತ ಹೇಳಿದ್ರಿ.
ವ್ಯಕ್ತಿ. ಹೌದು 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 ಹೌದು.
ಈಗ ಈ ಒಂದು ಹುಳುಕು ಹಲ್ಲು ಸಾಮಾನ್ಯ ಎಷ್ಟು ವಯಸ್ಸಿನವರಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ?
ಹ್ಮ್ ಮೇಡಮ್, ಇದಕ್ಕ ಯಾವುದೇ ಏಜ್ ಲಿಮಿಟ್ ಇಲ್ಲ. ನಮ್ಮ ಫಸ್ಟ್ ಹಾಲು ಹಲ್ಲು ಮೂಡೋದು ಆರರಿಂದ ಎಂಟು ತಿಂಗಳಿಂದ. ಆವಾಗ ಕೂಡ ಬಾಟಲ್ ಫೆಡ್ ಮಾಡುವಾಗ ಒಂದೊಂದ್ಸತಿ ಹಾಲಿಗೆ ಸಕ್ಕರೆ ಮಿಕ್ಸ್ ಮಾಡಿ ಆ ಬಾಟಲ್ ಹಾಕಿ ಕೈ ಬಿಟ್ಬಿಡ್ತಾರೆ ಎಷ್ಟೋ ತಾಯಂದಿರು. ಆಮೇಲೆ ಮಕ್ಕಳು ಬಹಳ ಮಲಗ್ತಿರ್ತಾವು, ಸೊ ಆ ಬಾಟಲ್ ಬಾಯೊಳಗ ಇಟ್ಟು ಮಲಗ್ತಾವ್. ಆವಾಗ ಆ ಸಕ್ಕರೆ ಅಂಶ ಹಲ್ಲಿನ ಮೇಲೆ ಪದರ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗಿ ಇವನ್ ಎಟ್ that stage ನಾವು ಆವಾಗೆ ಕೂಡ ಹುಳುಕು ಹಲ್ಲುಗಳನ್ನ ಕಾಣಬಹುದು. ಮನುಷ್ಯನ ಬಾಯಲ್ಲಿ ಹಲ್ಲು ಹುಟ್ಟದಾಗಿಂದ ಬೀಳೋ ತನಕ ಯಾವುದೇ ವಯಸ್ಸಿನಲ್ಲಿ ಆದ್ರೂ ಈ ಹುಳುಕು ಹಲ್ಲು ಕಾಣಸಿಗ್ಬೋದು ಮ್ಯಾಮ್.
ಹ್ಮ್ ಹ್ಮ್ ಈಗ ಹುಳುಕು ಹಲ್ಲು ಕಾಣ್ತು ಅಂದಾಗ ಏನು ಅದಕ್ಕೆ ಚಿಕಿತ್ಸಾ ವಿಧಾನ?
ಹ್ಮ್ ಈಗ ಹುಳುಕು ಹಲ್ಲು ಕಂಡ ತಕ್ಷಣ ಮೇ ಬಿ ನೀವು ಅದು ಮೊದಲನೇ ಹಂತದಲ್ಲಿದ್ದಾಗನೇ ವೈದ್ಯರನ್ನ ಕಂಡ್ರಿ ಅಂತ ತಿಳ್ಕೊಳ್ಳಿ. ಆವಾಗ ಆ ಹುಳುಕು ಹಲ್ಲು ಎಷ್ಟು ಅದು ಎಕ್ಸ್ಟೆಂಟ್, ಎಷ್ಟು ಒಳಗಡೆ ಹೋಗಿದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗ್ತದ ಮ್ಯಾಮ್. ಒಂದು ಹಲ್ಲಿನ ರಚನೆ ಹೆಂಗಿರುತ್ತಂದ್ರ ಮೂರು ಭಾಗಗಳಿರ್ತಾವ ಅದಕ್ಕ. ಮ್ಯಾಲೆ ಒಂದು ಎನಾಮಲ್ ಅಂತ, ಅದು hardest structure of the body. ಅಷ್ಟು ನಾನು ಹೇಳ್ ಉದಾಹರಣೆಗೆ ಹೇಳ್ಬೇಕಂದ್ರ ಒಂದ್ ತೆಂಗಿನಕಾಯಿ ತಗೊಂಡ್ರ ಮ್ಯಾಲಿನ್ ಚಿಪ್ ಹೆಂಗ್ ಇರ್ತೈತಿ ಗಟ್ಟಿ, ಹಂಗ್ ಎನಾಮೆಲ್ ಇರ್ತೈತಿ. ಒಳಗಿಂದ ಏನ್ ಕೊಬ್ಬರಿ ಅಂಶ ಅನ್ನ ಡೆಂಟಿನ್ ಅಂತ ತಿಳ್ಕೊಬೋದ್ ನಾವು. ಅದನ್ನ ಒಳಗಡೆ ಏನ್ ನೀರ್ ಇರ್ತದಲ್ಲ ಅದು ಡೆಂಟಲ್ ಪಲ್ಪ್ ಅಂತ ಹೇಳ್ಬೋದು. ಸೊ ಈ ಮೂರು ಭಾಗಗಳಲ್ಲಿ ನಾವು ವಿಂಗಡಿಸ್ತೀವಿ. ಮತ್ತೆ ನಮಗ್ ಬಾಯಲ್ಲಿ ಕಾಣ ಸಿಗುವ ಭಾಗ ಡೆಂಟಲ್ ಕ್ರೌನ್ ಅಂತ ಹೇಳ್ತೀವಿ. ಒಳಗಡೆ ಬೇರು ಇರ್ತದ ದವಡೆಯಲ್ಲಿ. ಯಾವಾಗ ಹುಳುಕು ಎನಾಮೆಲ್ ಮತ್ತು ಸೆಕೆಂಡ್ ಪದರ ಏನ್ ಡೆಂಟಿನ್ ಅಂತ ಇದೆ ಈ ಭಾಗದ ತನಕ ಇದೆ ಅಲ್ಲ, ಆವಾಗಿನವರೆಗೂ ನಾವು ಹಲ್ಲುಗಳನ್ನ ತುಂಬಬಹುದು, ಫಿಲ್ಲಿಂಗ್ ಅಥವಾ ರೆಸ್ಟೋರೇಷನ್ ಗಳನ್ನ ಮಾಡಬಹುದು. ಯಾವಾಗ ಇದು ಹುಳುಕು ಆ ಡೆಂಟಿನ್ ಅನ್ನ ಮೀರಿ ಡೆಂಟಲ್ ಪಲ್ಪ್ ಎಲ್ಲಿ ನಮ್ಮ ನರಗಳು ಮತ್ತು ರಕ್ತನಾಳಗಳಿರುತ್ತಲ್ಲ ಆ ಭಾಗ ತಲುಪಿದಾಗ ಅದಕ್ಕೆ ಬರೇ ಫಿಲ್ಲಿಂಗಿನ ಇಂದ ಅದು ಪರಿಹಾರ ಆಗುದಿಲ್ಲ. ಆವಾಗ ಇನ್ಫೆಕ್ಷನ್ ರೂಟ್ ಕೆನಾಲ್ ಅಂತ ಏನ್ ಹೇಳ್ತೀವಿ, ಬೇರು ನಾಳಗಳಲ್ಲಿ ಸ್ಪ್ರೆಡ್ ಆಗಿರ್ತದೆ. ಅದರಿಂದ ಬೇರಿನ ತುದಿ ತನಕ ಇನ್ಫೆಕ್ಷನ್ ಹರಡು ಸಾಧ್ಯತೆ ಇರುತ್ತೆ. ಆವಾಗ ಒಂದು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಥವಾ ನರ ಚಿಕಿತ್ಸೆ ಅಂತ ಮಾಡ್ಬೇಕಾಗತ್ತೆ. ಈ ಏನು ರಕ್ತನಾಳ ಮತ್ತ ನರಗಳಿಂದ ಕೂಡಿದ ಭಾಗ ಏನಿದೆ ಅದನ್ನ ಸ್ವಚ್ಛ ಮಾಡಿ ಸೋಂಕು ರಹಿತ ಮಾಡಿ ಅದನ್ನ ಒಂದು ಇನರ್ಟ್ ಮಟೀರಿಯಲ್ ಅಂತ ಹೇಳ್ತೀವಿ, ಒಂದು ಜಡ ವಸ್ತು ಇಂದ ಅವನ್ ತುಂಬ್ತೇವೆ. ತುಂಬಿ ಮೇಲೆ ಆ ಮುಂಚೆ ಹೆಂಗ ಹಲ್ಲಿತ್ತು ಹಂಗೆ ಹಲ್ಲನ್ನ ಕಟ್ಟಿ ಅದ್ರ ಮೇಲೆ ಒಂದು ಕ್ಯಾಪ್ ಅಥವಾ ಕ್ರೌನ್ ಅನ್ನುತ್ತ ಹಾಕ್ತಿವಿ. ಇನಿಷಿಯಲ್ ಸ್ಟೇಜ್ ಫಿಲ್ಲಿಂಗ್ ಆಗಬಹುದು, ಬಟ್ ನಿಮ್ ನಿರ್ಲಕ್ಷ್ಯದಿಂದ ಪೇನೋ ಬಾವೋ ಬಂದಾಗ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಒಂದೇ ಅದಕ್ಕೆ ಪರಿಹಾರ ಮೇಡಮ್.
ಈಗ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಒಂದು ಲೆಂಗ್ದಿ ಪ್ರೊಸೀಜರ್, ಆಮೇಲೆ ತುಂಬಾ ನೋವು ಇರ್ತದೆ ಅಂತ ಕೇಳ್ತೀವಿ.
ಹ್ಮ್ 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 ಯಾವಾಗ್ಲೂ ನೋವುಂಟು ಮಾಡುವ ಚಿಕಿತ್ಸೆ ಅಂತ ಅದು ಒಂದು ತಪ್ಪು ತಿಳುವಳಿಕೆ ಮ್ಯಾಮ್. ಮೇ ಬಿ ಹಿಂದಿನ ಕಾಲದೊಳಗ ಅದು ಸ್ವಲ್ಪ ನೋವಿನ ಒಂದು ಟ್ರೀಟ್ಮೆಂಟ್ ಆಗಿತ್ತೇನು. ಬಟ್ ಈಗೇನ ಆಧುನಿಕತೆ ಬಂದಂಗ ಟೆಕ್ನಾಲಜಿ ಮುಂದೆ ಹೋಗಿದೆ, ಅರವಳಿಕೆಯ ವಿಧಾನಗಳು ಬೇರೆ ಬೇರೆ ಬಂದಿವೆ. ಆಮೇಲೆ ನಾವೇನ್ ಹೇಳ್ತೀವಿ, ಆ ಸೋಂಕಿನ ಪ್ರಮಾಣ ಎಷ್ಟಿರುತ್ತ ಅನ್ನೋದ್ರ ಮೇಲೆ ಡಿಪೆಂಡ್ ನೀವು ಯಾವ ಸ್ಟೇಜಿಗೆ ಬಂದಿರಿ, ಮತ್ತ ಅದನ್ನ ಅಬ್ಸಲ್ಯೂಟ್ಲಿ ಪೇನ್ಲೆಸ್ ಕೂಡ ಮಾಡಬಹುದು. ಅದಕ್ಕೆ ಅದರದೇ ಆದ ತಜ್ಞರ ಹತ್ರ ಹೋಗಬಹುದು ಅಥವಾ ಅದಕ್ಕೆ ಸೂಕ್ತ ಅರವಳಿಕೆಗಳಿಂದ ಮತ್ತು ಏನ್ ಮಾಡರ್ನ್ ಟೆಕ್ನಾಲಜಿ ಇದೆ ಅದನ್ನ ಯೂಸ್ ಮಾಡೋದ್ರಿಂದ ಇದನ್ನ ಕಂಪ್ಲೀಟ್ಲಿ ಪೇನ್ ಫ್ರೀ ಮಾಡಬಹುದು ಈಗಿನ ದಿನಮಾನಗಳೊಳಗ. ಮುಂಚೆ ಆ ತಿಳುವಳಿಕೆ ಇತ್ತು. ನಾನು ಯಾವಾಗ್ಲೂ ಇದು ನೋವು ಇರುವುದೇ ಇಲ್ಲ ಅಂತ ಹೇಳೋದಿಲ್ಲ. ಕೆಲವೊಂದು ಸಂದರ್ಭಗಳು ಇರ್ತಾವು ಯಾವಾಗ ಇನ್ಫೆಕ್ಷನ್ ಬಹಳ ಸ್ಪ್ರೆಡ್ ಆಗಿರ್ತದೆ, ಇವನ್ ನಾವು ಕೊಡೋ ಅರವಳಿಕೆ ವಿಧಾನಗಳು ಕೂಡ ಫೇಲ್ ಆಗ್ತಾವು. ಆವಾಗ ಅದರದೇ ಆದ ಒಂದು ಔಷಧಿಗಳದಾವು, ಅದರಿಂದ ಅದನ್ನ ಕಮ್ಮಿ ಮಾಡಿಕೊಂಡು ಪೂರ್ತಿ ಸಂಪೂರ್ಣ ಅದನ್ನ ನೋವು ಇರದೇ ಇರೋ ಹಾಗೇನು ಕೂಡ ಮಾಡಬಹುದು.
ಅಂದ್ರೆ ಇದು ಒಬ್ಬ ಮನುಷ್ಯನಿಗೆ ತುಂಬಾ ನೋವಾದಾಗ ಅರವಳಿಕೆಯ ಮೂಲಕ ಚಿಕಿತ್ಸೆಯನ್ನ ನೀಡಲಾಗ್ತದೆ.
ಇಲ್ಲ, ರೂಟ್ ಕೆನಾಲ್ ಯೂಶುವಲಿ ಮಾಡೋದು ಅಂಡರ್ ಲೋಕಲ್ ಅನಸ್ತೇಷಿಯಾ. ಅನಸ್ತೇಷಿಯಾ ಕೊಟ್ಟು ಆ ಭಾಗವನ್ನ ನಾವು ಮರಗಟ್ಟಿಸಿ ಸ್ಟಾರ್ಟ್ ಮಾಡೋದು ಯಾವುದೇ ರೂಟ್ ಕೆನಾಲ್ ಆದ್ರೂನು.
ಈಗ ಒಬ್ಬ ವ್ಯಕ್ತಿಗೆ ಸಾಧಾರಣ ಎಷ್ಟು ಸಲ ರೂಟ್ ಕೆನಲ್ ಮಾಡಬಹುದು?
ಹ್ಮ್
ಅಂದ್ರೆ ಪದೇ ಪದೇ ಹಲ್ಲುಗಳು ಹುಳುಕ ಆಗ್ತಾ ಇದ್ವು ಅಂತಂದ್ರೆ ಅಂದ್ರೆ ಅದಕ್ಕೇನಾದ್ರೂ ಬೇರೆ ಟ್ರೀಟ್ಮೆಂಟ್ ಇದೆಯಾ ರೂಟ್ ಕೆನಲ್ ಬಿಟ್ಟು?
ಹ್ಮ್ ಹ್ಮ್ ಈಗ ಏನ್ ಮ್ಯಾಮ್, ಒಂದ್ ಹಲ್ಲಿಗೆನೆ ಸಿಂಗಲ್ ಸಿಟ್ಟಿಂಗ್ ರೂಟ್ ಕೆನಾಲ್ ಅಂತ ಹೇಳ್ತೀವಿ. ಒಂದೇ ಸರಿನೂ ಅದನ್ನು ಮುಗಿಸ್ಬೋದು ಸೋಂಕಿನ ಪ್ರಮಾಣದ ಮೇಲೆ. ಸೋಂಕು ಜಾಸ್ತಿ ಇದ್ದಾಗ ಒಂದೇ ಸತಿ ರೂಟ್ ಕೆನಾಲ್ ಮಾಡಕ್ ಆಗಲ್ಲ. ನೀವು ಕೇಳಿರ್ಬೋದು, ಒಂದ್ ಎರಡ್ ಸತಿ ಅಡ್ಡಾಡ್ಸಿದ್ರೆ ನನಗೆ ಒಂದ ಹಲ್ಲಿಗೆ ಅಂತ.
ಹ್ಮ್
ಅವಾಗ ಎರಡ್ ಮೂರ್ ಸರಿನೂ ನಾವು ಮಾಡ್ಬೋದು. ಈಗ ನಮ್ಮ ಬಾಯೊಳಗೆ ಎಷ್ಟು ಹಲ್ಲು ಉಳ್ದಾವು, ಅದರಲ್ಲಿ ಎಷ್ಟು ಹುಳುಕಾಗ್ಯಾವು ಅನ್ನೋದ್ರ ಮೇಲೆ ಎಷ್ಟು ಸಲಿ ಯಾವ್ಯಾವ ಹಲ್ಲಿಗೆ ಟ್ರೀಟ್ಮೆಂಟ್ ಮಾಡಬಹುದು ಅಂತ ಹೇಳ್ಬೋದು. ಆ ಈಗ ರೂಟ್ ಕೆನಾಲಿಗೆ ಏನು ಆಲ್ಟರ್ನೇಟಿವ್ ಅಂತ ಇಲ್ಲ ಮೇಡಮ್.
ಹ್ಮ್
ಎಷ್ಟೋ ಸರಿ ಏನಾಗ್ತದೆ, ರೂಟ್ ಕೆನಾಲ್ ಅನ್ನೋದು ಒಂದು ಬಹಳ ನೋವು ಕೊಡೋ ಟ್ರೀಟ್ಮೆಂಟ್ ಅಂತ ಹಲ್ಲು ತೆಗಸ್ಕೊಳಕ್ ಹೋಗ್ತಾರೆ ಜನ.
ಹ್ಮ್
ಆಮೇಲೆ ಒಂದು ಸ್ಟೇಜ್ ಮೀರಿದ ಮೇಲೆ ಕೂಡ ನಾವು ಆ ಹಲ್ಲು ಉಳಿಸೋ ಸಾಧ್ಯತೆ ಕಮ್ಮಿ ಇದ್ದಾಗ ಅವಾಗ ನಾವೇ ಅಡ್ವೈಸ್ನು ಮಾಡ್ಬೋದು, ಹಲ್ಲು ತೆಗಿಸ್ಬೋದು, ಇನ್ ಇದನ್ನು ಉಳಿಸಿ ಏನು ಪ್ರಯೋಜನ ಇಲ್ಲ ಅಂದಾಗ ಮಾಡ್ತೀವಿ. ಬಟ್ ಈ ವ್ಯಕ್ತಿಗೆ ಇಷ್ಟೇ ಸಲ ಮಾಡ್ಬೇಕು, ಇಷ್ಟ ಹಲ್ಲು ರೂಟ್ ಕೆನಾಲ್ ಆಗ್ಬೇಕು ಅಂತ ಏನೂ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ ಇಲ್ಲ.
ಇಲ್ಲ.
ಎಷ್ಟ್ ಹಲ್ಲದಾವ್ ಅದಕ್ಕೆ ಯಾವ್ದ್ಯಾವ್ದಕ್ಕೆ ಅವಶ್ಯ ಐತಿ, ಹುಳುಕ್ ನರಗಳಿಗೆ ಹತ್ತಿದ್ರ ಅವಾಗ ಮಾಡ್ಲೇಬೇಕಾಗ್ತದೆ.
ಈ ಸಾಮಾನ್ಯವಾಗಿ ನಾವು ನೋಡಿದಂಗೆ ಈ ರೂಟ್ ಕೆನಲ್ ಅನ್ನ ಹೆಚ್ಚಾಗಿ ದವಡೆ ಹಲ್ಲುಗಳಿಗೇನೆ ಜಾಸ್ತಿ ಮಾಡ್ಲಾಗ್ತದೆ.
ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ಮುಂದಿನ ಹಲ್ಲುಗಳಿಗೆ ಇದು ಅಷ್ಟೊಂದು ಹುಳುಕ ಆಗುವ ಸಾಧ್ಯತೆ ಕಡಿಮೆ ಏನೋ.
ಇದು ಬಹಳ ಒಳ್ಳೆ ಪ್ರಶ್ನೆ. ಆಕ್ಚುಲಿ ನಮ್ಮ ಆಹಾರ ನುರುಸು ಪದ್ಧತಿ ಒಳಗ ಬಹಳ ನಮಗೆ ಯೂಸ್ ಆಗೋ ಹಲ್ಲು ಅಂದ್ರ ದವಡೆ ಹಲ್ಲುಗಳು. ಇವು ಬಹಳ ಯೂಸ್ ಆಗೋದಕ್ಕೆ ಇವು ಬಹಳ ಹುಳುಕಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಂಗ ಹೇಳಿದ್ರ ಮುಂದಿನ ಹಲ್ಲಿನ ಆಗಂಗಿಲ್ಲೇನ್ರಿ ಅಂತಲ್ಲ, ಮುಂದಿನ ಹಲ್ಲಿಗೆ ಆಗಬಹುದು. ಬಟ್ ಅದು ಸರ್ಫೇಸ್ ಏರಿಯಾ ಏನ್ ಹೇಳ್ತೀವಿ ಜಾಸ್ತಿ ಇರೋದು ದವಡೆ ಹಲ್ಲಿಗೆ. So it is prone for dental caries.
ಹ್ಮ್
ಮುಂದಿನ ಹಲ್ಲು ಆಗಬಹುದು ಮೇಡಮ್. ಮುಂದಿನ ಹಲ್ಲಿಗೂ ಇನ್ನೊಂದು ಯಾವಾಗ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅವಶ್ಯಕತೆ ಆಗ್ಬಹುದು ಅಂದ್ರ, ಎಷ್ಟೋ ಸಲ ನಾವು ಹೇಳ್ತೀವಿ ಉಬ್ಬ ಹಲ್ಲದಾವು ಅಂತ. ಎಷ್ಟೋ ಸಲ ಮಕ್ಕಳು ಆಡೋವಾಗ ಬಿದ್ದು ಅಥವಾ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಬೈಕ್ ಇಂದ ಬಿದ್ದು ಆವಾಗ ಮುಂದಿನ ಹಲ್ಲು ಮುರಿದ್ ಬಿಡ್ತಾವ್. ಆವಾಗೂ ಕೂಡ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಮಾಡಿ ಆ ಹಲ್ಲುಗಳನ್ನ ನಾವು ಸೇವ್ ಮಾಡಬಹುದು.
ನಮ್ಮ ಹಲ್ಲುಗಳು ಆರೋಗ್ಯಯುತವಾಗಿರ್ಬೇಕು, ಹುಳುಕ್ ಆಗಬಾರದು ಅಂದ್ರೆ ಏನು ಎಚ್ಚರಿಕೆ ಕ್ರಮ ತಗೊಳ್ಬೇಕು?
ಹ್ಮ್ ಹ್ಮ್ ಎಚ್ಚರಿಕೆ ಕ್ರಮಗಳು ಅಂದ್ರೆ ಮೇಡಮ್, ಇದು ನೀವು ನಾವೇನ್ ಹೇಳ್ತೀವಿ brushing twice daily is mandatory ಅಂತ. ಅದಕ್ಕೆ ಒಂದು ಕಾರಣ ಇದೆ. ಬೆಳಿಗ್ಗೆ ನಾವೆಲ್ಲರೂ ಬ್ರಷ್ ಮಾಡ್ತೀವಿ, ಬಟ್ ರಾತ್ರಿ ಎಷ್ಟೋ ಜನ ನಾವು ಬೇಜಾರ್ ಮಾಡ್ಕೋತೀವಿ ಬ್ರಷ್ ಮಾಡ್ಕೊಳ್ಳೋಕೆ ಅಥವಾ ಅಥವಾ ನಮಗ ಆಗದೆ ಇರಬಹುದು. ಯಾಕೆ ರಾತ್ರಿ ಬ್ರಷ್ ಮಾಡೋದು ಬಹಳ ಪ್ರಮುಖ ಅಂದ್ರ, ರಾತ್ರಿ ನಮ್ಮ ಉಗುಳು ಉತ್ಪತ್ತಿ ಮಾಡೋದು, the salivary production ಮತ್ತು ಫ್ಲೋ ಏನಿರುತ್ತ ಅದು ಕಮ್ಮಿ ಇರ್ತದ. ನೀವು ಅಬ್ಸರ್ವ್ ಮಾಡಿರ್ಬೋದು, ಬೆಳಗ್ಗೆ ಎದ್ದಾಗ ಬಾಯಿ ಸ್ವಲ್ಪ ಒಣಗ್ದಂಗಿರ್ತದೆ.
ಹೌದು. ಹ
ಯಾಕ ಅಂದ್ರ ನಮ್ಮ ಸಲೈವರಿ ಫ್ಲೋ, ಉಗುಳು ಅಂದ್ರ ಬಾಯಿಯೊಳಗ ಅದು ನೆನೆಸೋ ಪ್ರಮಾಣ ಕಮ್ಮಿ. ಅದಕ್ಕೆ ಏನಾಗತ್ತ, ಉಗುಳು ಕಮ್ಮಿ ಆದಂಗ ಊಟ ಅಲ್ಲೇ ಸಿಕ್ಕಾಕೊಂಡಿದ್ದು ನಮ್ಮ ರೋಗಾಣುಗಳಿಗೆ ಊಟ ಕೊಟ್ಟಂಗದು. ರಾತ್ರಿ ಅವು ಅಲರ್ಟ್ ಆಗ್ಬಿಡ್ತಾವ್, ಆವಾಗನ ಹುಳುಕು ಪ್ರಕ್ರಿಯೆ ಜಾಸ್ತಿ ಆಗೋದು. ಅದಕ್ಕೆ ಬ್ರಷಿಂಗ್ ನೈಟ್ is mandatory. ನಿಮ್ಗೆ ಎಷ್ಟೋ ಸಲ ಆಗದೆ ಇದ್ರು ಸರಿಯಾಗಿ ಬಾಯಿ ಮುಕ್ಕಳಿಸಿ ಆದ್ರೂ ಉಗುಳ್ಬೇಕು. ಅಥವಾ ಡೆಂಟಲ್ ಫ್ಲಾಸ್ ಅಂತ ಹೇಳ್ತೀವಿ, ದಂತ ದಾರದ ಬಳಕೆ. ನಮ್ಮ ಟೂತ್ ಬ್ರಷಿನ ಬ್ರಿಸಲ್ಸ್ ಎರಡ್ ಹಲ್ಲಿನ ನಡು ಹೋಗುದೇ ಇಲ್ಲ. ಹಂಗಂದ್ರೆ ಏನ್ ಮಾಡ್ಬೇಕ್ರಿ ಅಂದ್ರ ದಂತ ದಾರದ ಬಳಕೆಯನ್ನು ಕೂಡ ನಾವು ಮಾಡಬಹುದು. ಇದನ್ ಬಿಟ್ಟು ಆದಷ್ಟು ಸಕ್ಕರೆ ಪ್ರಮಾಣ ಕಡಿಮೆ ಮಾಡಬಹುದು. ಅಥವಾ ಇದು ಏನು ಆಸಿಡಿಕ್ ಬೆವರೇಜಸ್ ಅದಾವ್ ನಮ್, ಇಂಥವನ್ನ ನಾವು ಆದಷ್ಟು ಅವಾಯ್ಡ್ ಮಾಡಬಹುದು. ಆಮೇಲೆ ಬಹಳ ಹಾರ್ಡ್ ಬ್ರಷ್ ಯೂಸ್ ಮಾಡಬಾರ್ದು. ಬ್ರಷಿನ ಮೇಲೆ ಸಾಫ್ಟ್ ಅಥವಾ ಅಲ್ಟ್ರಾ ಸಾಫ್ಟ್ ಅಥವಾ ಎಕ್ಸ್ಟ್ರಾ ಸಾಫ್ಟ್ ಅಂತಿದ್ರ ಅವುಗಳನ್ನು ನಾವು ಯೂಸ್ ಮಾಡಬಹುದು.
ಹ್ಮ್ ಆಮೇಲೆ ತುಂಬಾ ಬಿಸಿ ತುಂಬಾ ತಣ್ಣಗಿನ ಪದಾರ್ಥ ಸೇವನೆ ಕೂಡ ಮಾಡಬಾರದು ಅಂತ ಹೇಳ್ತಾರೆ.
ಹ್ಮ್ ಹೌದು, ಬಹಳ ಎಕ್ಸ್ಟ್ರೀಮ್ ಟೆಂಪರೇಚರ್ಸ್ ಯೂಶ್ವಲಿ ನಮಗ ಮೇ ಬಿ ವಯಸ್ಕರಿಗೆ ಅದು ಸ್ವಲ್ಪ ವಯಸ್ಸು ಆಗ್ತಾ ಆಗ್ತಾ ಹೋದಂಗ ಹಲ್ಲಿನ ಮೇಲಿನ ಪದರ ಸವಿಕೊಂತ ಬರ್ತದೆ. ಅದು ಒಂದೇ ಅಲ್ಲ, ಬಹಳಷ್ಟು ನಮ್ಮ ಆರೋಗ್ಯದಲ್ಲಾಗೋ ಏರುಪೇರುಗಳಿಂದ ಅಥವಾ ಎಸಿಡಿಟಿ, ಹುಳಿ ತೇಗು ಅಂತ ಏನ್ ಹೇಳ್ತೀವಿ, ಅದ್ರ ಎಲ್ಲಾದ್ರಿಂದ ಹಲ್ಲಿನ ಮೇಲಿನ ಪದರ ಎನಾಮಲ್ ಅಂತ ಏನ್ ಹೇಳ್ತೀವಿ ಅದು ಸವೆತ ಕಾಣಿಸ್ತದೆ. ಆವಾಗ ಒಳಗಿನ ಪದರ ಡೆಂಟಿನ್ ಅಂತ ಏನಿರುತ್ತೆ ಅದು ಬಹಳ ಸೆನ್ಸಿಟಿವ್ ಇರುತ್ತೆ. ಏನೋ ಟೆಂಪರೇಚರ್ ವೇರಿಯೇಷನ್ ಆಗ್ಲಿ ಹಲ್ಲು ಜುಮ್ ಅನ್ನಕ್ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಈ ಎಕ್ಸ್ಟ್ರೀಮ್ ಕೋಲ್ಡ್ ಅಥವಾ ಎಕ್ಸ್ಟ್ರೀಮ್ ಹೀಟ್ ನ ಅವಾಯ್ಡ್ ಮಾಡೋದು ಒಳ್ಳೇದು.
ಇನ್ನು ನಾವು ಸೇವಿಸುವ ಆಹಾರ ಪದಾರ್ಥ ಅದರಿಂದ ಏನಾದರೂ ಹಲ್ಲು ಹುಳುಕಾಗೋ ಸಾಧ್ಯತೆ ಇದೆಯಾ?
ಹೌದೌದು, ನಾರಿನ ಪದಾರ್ಥಗಳು, ಫೈಬರ್ಸ್ ಇರುವಂತ ಹಣ್ಣುಗಳಾಗ್ಲಿ ತರಕಾರಿಗಳಾಗ್ಲಿ ತಿಂದಾಗ ಅವು ಈಸಿಲಿ ವಾಶ್ ಆಫ್ ಆಗ್ತಾವ್. ನಾವು ನಮ್ಮ ಉಗುಳು ಕೂಡ ಅದನ್ನ ತೆಗೆದು ಹಾಕತ್ತ. ಪ್ಲಸ್ ನಾವು ಏನು ನೀರಿಂದ ಬಾಯಿ ಮುಕ್ಕಳಿಸ್ತೀವಿ, ಅದರಿಂದ ಅವು ಈಸಿಲಿ ಹೋಗುವಂತ ಚಾನ್ಸಸ್ ಇರುತ್ತೆ. ಆದ್ರ ಇವು ಏನು ಪಿಷ್ಟ ಇರೋದು ಅಥವಾ ಸಕ್ಕರೆ ಅಂಶ ಇರೋ ಬಹಳ ಸ್ಟಿಕ್ಕಿ ಫುಡ್ ಅವು ಆ ಹಲ್ಲಿನ ಪದರದ ಮೇಲೆ ಕುತ್ಕೊಂಡ್ರೆ ಈಸಿಲಿ ಹೋಗುವಂತವಲ್ಲ. ಅದರಿಂದ ಹುಳುಕಾಗೋ ಚಾನ್ಸಸ್ ಬಹಳ ಇರ್ತದೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಒಟ್ಟಿನಲ್ಲಿ ನಮ್ಮ ಬಾಯಿಯ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು, ಹಲ್ಲುಗಳ ಆರೋಗ್ಯವನ್ನ ಕಾಪಾಡಬೇಕು ಅಂದಾಗ ಎರಡು ಟೈಮು ಬ್ರಷ್ ಮಾಡೋದು ಕಂಪಲ್ಸರಿ.
ಹ್ಮ್ ಹ್ಮ್
ಸಿಹಿಯಾದ ಪದಾರ್ಥ ಏನೇ ತಿಂದ್ರೂ ತಕ್ಷಣದಲ್ಲೇ ನಾವು ಬಾಯಿಯನ್ನ ಮುಕ್ಕಳಿಸಬೇಕು.
ಹ್ಮ್
ಮತ್ತೆ ಜೊತೆಗೆ ನೀವು ಹೇಳ್ದಂಗೆ ನಾರಿನ ಅಂಶ ಇರುವ ಆಹಾರವನ್ನ ಹೆಚ್ಚು ಸೇವಿಸಿದಾಗ ಬಾಯಿಯ ಆರೋಗ್ಯದ ಜೊತೆ ಜೊತೆಗೆ ನಮ್ಮ ದೈಹಿಕ ಆರೋಗ್ಯ ಕೂಡ ಅದು ಉತ್ತಮ ಅಂತ ಹೇಳ್ತೀರಿ.
ಹ್ಮ್
ಮತ್ತೆ ಹಲ್ಲಿನಲ್ಲಿ ಏನೇ ಬದಲಾವಣೆ ಕಂಡು ಬಂದ್ರೆ ತಕ್ಷಣದಲ್ಲೇ ದಂತ ವೈದ್ಯರನ್ನ ಭೇಟಿ ಮಾಡಬೇಕು.
ಹ್ಮ್
ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಪ್ರತಿ ಆರು ತಿಂಗಳಿಗೆ ಒಂದ್ಸತಿ ದಂತ ವೈದ್ಯರ ಹತ್ರ ಹೋಗಿ ಹಲ್ಲುಗಳ ಆರೋಗ್ಯವನ್ನ ಕೂಡ ನಾವು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ.
ತಪಾಸಣೆ.
ಧನ್ಯವಾದಗಳು ಅಕ್ಷತಾ ರೋಣ್ ಅವರೇ, ಬಹಳಷ್ಟು ವಿವರವಾದ ಮಾಹಿತಿಯನ್ನ ಹುಳುಕು ಹಲ್ಲು ಹಾಗೂ ಅದರ ಚಿಕಿತ್ಸೆ ಇದ್ರ ಬಗ್ಗೆ ನಮ್ಮ ಕೇಳುಗರಿಗೆ ನೀಡಿದ್ದೀರಿ. ಬಾಯಿಯ ಆರೋಗ್ಯ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ ಅನ್ನುವ ಒಂದು ಅಂಶವನ್ನ ನಮ್ಮ ಕೇಳುಗರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಮಂಜುಳಾ ಪುರಾಣಿಕ್, ಪ್ರಸ್ತುತಿ ನೆರವು ಉಷಾ ಕುಲಕರ್ಣಿ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಆಕಾಶವಾಣಿ ಧಾರವಾಡ ಕೇಂದ್ರದ ಕೊಡುಗೆ.